ನಮಸ್ತೆ ಎಲ್ಲರಿಗೂ, welcome to all in one Skandakrupa. So ಇವತ್ತಿನ ವಿಡಿಯೋ ಕ್ಯಾಬೇಜ್ ಮತ್ತು ಕೆಲವೊಂದು ತರಕಾರಿ ಕ್ಯಾರೆಟನ್ನು ಉಪಯೋಗಿಸಿ ಮಂಚೂರಿ. ಸೊ ನಾವು ಸಾಮಾನ್ಯವಾಗಿ ಗೋಬಿ ಮಂಚೂರಿ ಎಲ್ಲ ತಿಂತಿರ್ತೀವಲ್ಲ ಹೋಟ್ಲಲ್ಲಿ, ಸೊ ಅದೇ ಥರ ನಾವು ಮನೆಯಲ್ಲಿ ಇರುವಂತಹ ತರಕಾರಿಗಳನ್ನ ಬಳಸ್ಕೊಂಡು ಕೂಡ ಮಂಚೂರಿಯನ್ನು ಮಾಡ್ಬೋದು. ನಾನು ಇಲ್ಲಿ ಕ್ಯಾರೆಟ್ ಮತ್ತು ಎಲೆಕೋಸನ್ನು ತೊಗೊಂಡಿದ್ದೀನಿ. ನೀವು ಬೇಕಂದರೆ ಸೀಮೆ ಬದನೆಕಾಯಿ, ನವಿಲು ಕೋಸು, ಕ್ಯಾಪ್ಸಿಕಮ್ಮು, ಯಾವುದೇ ತರಕಾರಿಗಳನ್ನ ಬೇಕಾದರೂ ತಗೊಂಡು ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಹೋಟೆಲಲ್ಲಿ ಸಿಗೋ ಮಂಚೂರಿಯನ್ ಥರನೇ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಇರುತ್ತೆ. ಸೊ ಹೋಟೆಲಲ್ಲೇ ಹೋಗಿ ಒನ್ ಫಿಫ್ಟಿ ಟೂ ಹಂಡ್ರೆಡ್ ಕೊಟ್ಟು ಒಂದಿಷ್ಟು ಚಿಕ್ಕ ಪ್ಲೇಟಲ್ಲಿ ತೊಗೊಂಡು ಎಲ್ಲರ ಜೊತೆ ಶೇರ್ ಮಾಡಿ ತಿನ್ನೋದಕ್ಕಿಂತ ನೀವು ಅಷ್ಟೇ ದುಡ್ಡನ್ನು ಮನೆಯಲ್ಲಿ ಖರ್ಚು ಮಾಡಿದರೆ ಮನೆಯವರೆಲ್ಲರೂ ಕುತ್ಕೊಂಡು ಆರಾಮಾಗಿ ಬೇಕಾದಷ್ಟು ತಿನ್ಬೋದು. ಇದಕ್ಕೆ ಬೇಕಾಗಿರುವಂಥದ್ದು ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಪೇಸ್ಟು, ಕೊತ್ತಂಬರಿ ಸೊಪ್ಪು, ಸೋಯಾ ಸಾಸು, ವಿನೆಗರು ಮತ್ತು ಟೊಮ್ಯಾಟೊ ಸಾಸ್. ನಾನಿಲ್ಲಿ ಕ್ಯಾಬೇಜನ್ನು ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಎಷ್ಟು ಸಣ್ಣದಾಗುತ್ತೋ ಅಷ್ಟು ಸಣ್ಣದಾಗಿ ಹೆಚ್ಕೊಳ್ಬೋದು. ಹಾಗೆಯೇ ಕ್ಯಾರೆಟನ್ನು ಕೂಡ ತುರಿದು ತೊಗೊಂಡಿದ್ದೀನಿ. ಚೆನ್ನಾಗಿರುತ್ತೆ. ಈ ಹೂಕೋಸಿನಲ್ಲಿ ಮಾಡೋದ್ರಿಂದ ಅದರಲ್ಲಿ ತುಂಬ ಹುಳ ಇರುತ್ತೆ ಅಂತ ನಾನು ನಾನು ಮನೇಲಿ ಹೂಕೋಸನ್ನು ಉಪಯೋಗನೇ ಮಾಡೋದಿಲ್ಲ. ಪಲ್ಯಕ್ಕಾಗಲಿ ಯಾವುದಕ್ಕೂ ಕೂಡ ನಮ್ಮ ಮನೇಲಿ ಹೂಕೋಸೇ ತರೋದಿಲ್ಲ. ಕಾಲಿಫ್ಲವರ್ ನಾನು ಯಾವಾಗಲೂ ಗೋಬಿ ಮಂಚೂರಿ ಮಾಡೋದು ಈ ಎಲೆಕೋಸಿನಿಂದನೇ. ನಿಮಗೆ ಗೊತ್ತು ಕೂಡ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ನಾನಿಲ್ಲಿ ಸ್ವಲ್ಪ ಕ್ಯಾರೆಟನ್ನು ಹಾಕ್ಕೊಂಡು ಅದಕ್ಕೆ ನಾನು ಕಾರ್ನ್ಫ್ಲೋರ್, ಮೈದಾ, ಅದ್ರ ಜೊತೆಗೆ ಸ್ವಲ್ಪ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ಜೋಳದ ಹಿಟ್ಟನ್ನು ಕೂಡ ಸ್ವಲ್ಪ ಹಾಕ್ಕೊಳ್ಬೋದು, ಸ್ವಲ್ಪ ಸ್ವಲ್ಪ. ಸೊ ಇದೆಲ್ಲವನ್ನು ಹಾಕೋದ್ರಿಂದ ಆರೋಗ್ಯಕ್ಕೂ ಕೂಡ ಒಳ್ಳೆಯದಾಗಿರುತ್ತೆ. ಮತ್ತು ನೀವು ಇದನ್ನೆಲ್ಲ ಹಾಕೋದ್ರಿಂದ ಮೆತ್ತಗಾಗ್ಬಿಡುತ್ತೆ, ಚೆನ್ನಾಗಿ ಬರೋಲ್ಲ ಅಂತೆಲ್ಲ ಏನು ಅಂದ್ಕೊಳ್ಬೇಡಿ, ಕ್ರಿಸ್ಪಿಯಾಗೇ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇದು ಹೀಗೆ ನಾನು ವಾಕಿಂಗ್ ಹೋಗಬೇಕಾದ್ರೆ ನನಗೆ ಯಾರೊಬ್ಬರು ಫ್ರೆಂಡ್ ಹೇಳಿದ್ದು ಎಲ್ಲ ಹಿಟ್ಟನ್ನು ಬಳಸಿ ಮಾಡಿ ತುಂಬ ಚೆನ್ನಾಗಿರುತ್ತೆ ಅಂತ. ಸೊ ನಾನು ಹಾಗಾಗಿ ನಾನು ಯಾವಾಗಲೂ ಯೂಶ್ವಲಿ ಮೈದಾ ಕಾರ್ನ್ಫ್ಲೋರ್ ಎರಡನ್ನೇ ಮಿಕ್ಸ್ ಮಾಡಿ ಮಾಡ್ತಾಯಿದ್ದೆ. ಬಟ್ ಅವ್ರು ಹೇಳಿದ್ರು ಅಂತ ಟ್ರೈ ಮಾಡೋಣ ಅಂತ ಮಾಡಿದೆ, ಬಟ್ ತುಂಬಾ ಚೆನ್ನಾಗಿ ಬಂತು. ಸೊ ನೀವು ಕೂಡ ಎಲ್ಲ ಹಿಟ್ಟನ್ನು ಮಿಕ್ಸ್ ಮಾಡಿ ಮಾಡ್ಕೊಳ್ಳಿ. ಇದಕ್ಕೆ ಕಲಸುವಾಗಲೂ ಬೇಕಾದ್ರೆ ನೀವು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಕಲಿಸ್ಕೊಳ್ಳಿ. ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಲ್ಲ ಇದಕ್ಕೆ, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಉಪ್ಪನ್ನು ಹಾಕಿ ಕಲಿಸ್ಕೊಂಡಿದ್ದೀನಿ ಅಷ್ಟೇ. ಸೊ ಇದು ಕಲಿಸ್ಕೊಂಡಾದ ನಂತರ ಇದನ್ನು ಹೀಗೆ ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡಿಕೊಂಡು ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋದು. ಸೊ ಮಧ್ಯಮ ಉರಿಯಲ್ಲೇ ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಅಂದರೆ ಫ್ರೈ ಮಾಡಿ ತುಂಬ ಹೊತ್ತು ಇಡ್ಲಿಕ್ಕೆ ಹೋಗಬೇಡಿ, ಅದು ಕ್ರಿಸ್ಪಿನೆಸ್ ಹೊಟ್ಟೋಗ್ಬಿಡುತ್ತೆ. ಸೊ ಈ ಕಡೆ ಫ್ರೈ ಮಾಡಿದ ತಕ್ಷಣ ನೀವು ಒಗ್ಗರಣೆಗೆ ಹಾಕ್ಕೊಂಡ್ರೆ ತಕ್ಷಣ ತಿನ್ನೋಕ್ಕೆ ಬಿಸಿ ಬಿಸಿಯಾಗಿ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಕ್ರಿಸ್ಪಿಯಾಗಿ ಫ್ರೈ ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ ಕೆಂಪಗೆ.
ನಾನಿಲ್ಲಿ ಯಾವುದೇ ರೀತಿ ಕಲರನ್ನು ಕೂಡ ಹಾಕಿಲ್ಲ. ಸೊ ಈ ಥರ ಫ್ರೈ ಆದ ನಂತರ ಮತ್ತೆ ಪುನಃ ಅದಕ್ಕೆ ಎಣ್ಣೆಯನ್ನು ಕಾಯಲಿಕ್ಕಿಟ್ಟು ಅದಕ್ಕೆ ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆಯೇ ಕ್ಯಾಪ್ಸಿಕಮ್ ಇದ್ದರೆ ಕ್ಯಾಪ್ಸಿಕಮನ್ನು ಕೂಡ ಹಾಕ್ಕೊಳ್ಬೋದು, ಮತ್ತು ಆನಿಯನ್ ಸ್ಪ್ರಿಂಗ್ ಇದ್ದರೆ ಅದನ್ನು ಕೂಡ ಹಾಕ್ಕೊಳ್ಬೋದು. ನಾನದು ಯಾವುದೂ ಇರಲಿಲ್ಲ, ಹಾಗಾಗಿ ಹಾಕ್ಕೊಳ್ಳಿಲ್ಲ. ನಂತರ ಕಾರ್ನ್ಫ್ಲೋರ್ ಸ್ಲರಿ, ಕಾರ್ನ್ಫ್ಲೋರ್ ಸ್ಲರಿ ಅಂತ ಹೇಳಿದ್ರೆ ಒಂದು ಒಂದು ಸ್ಪೂನ್ ಕಾರ್ನ್ಫ್ಲೋರ್ಗೆ ಒಂದು ಸ್ವಲ್ಪ ನೀರನ್ನು ಹಾಕಿ ಅದನ್ನು ಮಿಕ್ಸ್ ಮಾಡಿ ಈ ಒಗ್ಗರಣೆ ಹಾಕ್ತಿರಲ್ಲ ಅದ್ರ ಜೊತೆಗೆ ಮಿಕ್ಸ್ ಮಾಡಿದ್ರೆ ಅದು ತಿಕ್ನೆಸ್ ಬರುತ್ತೆ. ಸೊ ನೀವು ತಿಕ್ನೆಸ್ನ ನೀವು ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ನಿಮಗೆ ಎಷ್ಟು ತಿಕ್ನೆಸ್ ಬೇಕು, ನೀವು ಎಷ್ಟು ಅಂದರೆ ಕ್ರಿಸ್ ನೀವು ಎಷ್ಟು ಫ್ರೈ ಮಾಡ್ಕೊಂಡಿದ್ದೀರಾ ಗೋಬಿ ಅಥವಾ ಮಂಚೂರಿಯನ್ನ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಅಷ್ಟು ಕನ್ಸಿಸ್ಟೆನ್ಸಿ ನೀವು ನೋಡಿಕೊಂಡು ಅದನ್ನು ಮಿಕ್ಸ್ ಮಾಡಿಕೊಂಡು ಇದಕ್ಕೇ ನೀವು ಸೋಯಾ ಸಾಸು, ವಿನೆಗರು, ಹಾಗೆಯೇ ಸ್ವಲ್ಪ ಟೊಮೆಟೊ ಸಾಸು, ಅದೇ ಲಾಸ್ಟಿಗೆ ಕಾರ್ನ್ಫ್ಲೋರ್ ಸ್ಲರಿಯನ್ನು ಹಾಕಿ ತಿಕ್ನೆಸ್ನ ಅಡ್ಜಸ್ಟ್ ಮಾಡಿಕೊಂಡು ಸ್ವಲ್ಪ ಉಪ್ಪು ಉಪ್ಪು ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ನೀವು ಈ ಗೋಬಿ ಮಂಚೂರಿ ಅದೇ ಮಂಚೂರಿಯನ್ಗೆ ಎಷ್ಟು ಉಪ್ಪು ಹಾಕ್ಕೊಂಡಿದ್ದೀರಾ ಅದರ ಮೇಲೆ ಡಿಪೆಂಡ್ ಮಾಡಿ ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ಸೊ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನ ಹೀಗೆ ಮೇಲೆ ಹಾಕಿ ಮಿಕ್ಸ್ ಮಾಡಿಕೊಂಡು ಸರ್ವ್ ಮಾಡಿದರೆ ಆಯಿತು, ಗೋಬಿ ಮಂಚೂರಿ ರೆಡಿ ಆಯಿತು. ಹೇಗೂ ಬೆಂಗಳೂರಿನಲ್ಲಿ ಅಂತಲ್ಲ ಎಲ್ಲ ಕಡೆಯೂ ಸೈಕ್ಲೋನ್ ಕ ಸೈಕ್ಲೋನ್ ಇರೋದ್ರಿಂದ ಎಲ್ಲ ಕಡೆ ಮಳೆ ಬರ್ತಾಯಿದೆ. ಸೊ ಮಳೆಗೆ ಸಂಜೆ ಏನಾದರೂ ತಿನ್ನಬೇಕು ಅಂತ ಅನಿಸುತ್ತಲ್ವ, ಸೊ ಹಾಗಾಗಿ ನಿಮ್ಮನೇಲೂ ಕೂಡ ಯಾವುದೆಲ್ಲ ತರಕಾರಿ ಇದೆ ಅದನ್ನು ಉಪಯೋಗಿಸ್ಕೊಂಡು ಈ ಥರ ಒಂದು ಸಿಂಪಲ್ ಆದ ಮಂಚೂರಿಯನ್ನು ಮಾಡ್ಕೊಳ್ಳಿ. ಸ್ವಲ್ಪ ಟೈಮ್ ಹಿಡಿಯುತ್ತೆ, ಬಟ್ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಹೇಳಿ. ಧನ್ಯವಾದಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತುಂಬ ದಿನದ ನಂತರ ವೀಡಿಯೋ ಹಾಕ್ತಾಯಿದ್ದೀನಿ, ಸ್ವಲ್ಪ ಟೈಮ್ ಇಲ್ಲ, ಸೊ ಇನ್ನು ಟೈಮ್ ಮಾಡಿಕೊಂಡು ವೀಡಿಯೋಗಳನ್ನ ಹಾಕ್ತೀನಿ. ಹಾಗೆ ನನಗೆ ಸ್ವಲ್ಪ ಸಪೋರ್ಟ್ ಮಾಡಿ ನನ್ನ ವೀಡಿಯೋಗಳನ್ನ ನೋಡ್ತಾ. ಧನ್ಯವಾದಗಳು.